Hi friends, how are you? ಇವತ್ತು ನಾನು ನಮ್ಮ ಮೊಬೈಲಲ್ಲಿ ಆಧಾರ್ ಕಾರ್ಡನ್ನು ಡೌನ್ಲೋಡ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ತುಂಬ ಈಸಿ ಫ್ರೆಂಡ್ಸ್, ಅದೇನು ಕಷ್ಟ ಇಲ್ಲ. ಮೊದಲು ಕ್ರೋಮ್ ಬ್ರೌಸರ್ಗೆ ಬನ್ನಿ. ಸರ್ಚ್ ಬಾರ್ ಮೇಲೆ UIDAI ಅಂತ ಟೈಪ್ ಮಾಡಿ. ಆಯಿತಾ? ಈ ಥರ ಇಂಟರ್ಫೇಸ್ ಓಪನ್ ಆಗುತ್ತೆ. ಇದರಲ್ಲಿ ಮೊದಲೇದಿರುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಈ ಥರ ಅದರಲ್ಲಿ ನಿಮ್ಗೆ ಯಾವ ಭಾಷೆ ಬೇಕೋ ಅದನ್ನೇ ಸೆಲೆಕ್ಟ್ ಮಾಡ್ಕೊಳ್ಳಿ. ಕನ್ನಡ ಬೇಕಾದರೆ ಕನ್ನಡ, ಈ ಥರ. ಅದಾದಮೇಲೆ ಸ್ವಲ್ಪ ಲೋಡ್ ಆಗುತ್ತೆ. ನೆಟ್ವರ್ಕ್ ಪ್ರಾಬ್ಲಮ್ ಇದೆ ಅನಿಸುತ್ತೆ ಇಲ್ಲಿ, ವೆಯ್ಟ್ ಮಾಡಿ. ಈ ಥರ ಲೋಡ್ ಆದಮೇಲೆ ನೆಕ್ಸ್ಟ್ ಈ ಥರ ಇಂಟರ್ಫೇಸ್ ಓಪನ್ ಆಗುತ್ತೆ. ಈ ಥರ ಇಂಟರ್ಫೇಸಲ್ಲಿ ಮೊದಲೇದಿದೆಯಲ್ಲ ಆಧಾರ್ ಪಡೆಯುವುದು, ಒಂದು ನಿಮಿಷ, ಆಧಾರ್ ಪಡೆಯುವುದು ಅಂತ ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ರೆ ಒಂದು ನಿಮಿಷ, ಈ ಥರ ಕ್ಲಿಕ್ ಮಾಡಿ. ಇದರಲ್ಲಿ ಆಧಾರ್ ಸ್ಥಿತಿ ಪರಿಶೀಲನೆ, ಆಧಾರ್ ಸ್ಥಿತಿ ಪರಿಶೀಲನೆ ಅಂತ ಎರಡಿದೆ, ಅದನ್ನ ಬಿಟ್ಬಿಡಿ. ಆಧಾರ್ ಡೌನ್ಲೋಡ್ ಅಂತ ಇದೆ ನೋಡಿ ಮೂರನೇದು, ಅದರಲ್ಲಿ ಬನ್ನಿ. ಈ ಥರ ಇದರಲ್ಲಿ ಇಲ್ಲಿ ಆಧಾರ್ ಸಂಖ್ಯೆ ನಮೂದಿಸಿ ಅಂತ ಐತಲ್ಲ, ಇಲ್ಲಿ ನಿಮ್ಮ ಆಧಾರ್ ನಂಬರನ್ನು ಟೈಪ್ ಮಾಡಿ. ನಾನು ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಮಾಡಿ. ಒಂದು ನಿಮಿಷ. ಈಗ ಆ ಕ್ಯಾಪ್ಚರ್ ಕೋಡ್ ಸರಿಯಾಗಿ ಹಾಕಬೇಕು, ಒಂದು ಮಿಸ್ಟೇಕ್ ಆದರೂ ಬರಲ್ಲ. ಒಂದು ನಿಮಿಷ ಹಾಕ್ತಾಯಿದ್ದೀನಿ. ಇದರಲ್ಲಿ ಏನು ಇಂಪಾರ್ಟೆಂಟ್ ಅಂದರೆ, ಆಧಾರ್ ಕಾರ್ಡ್ಗೆ ಯಾವ ಮೊಬೈಲ್ ನಂಬರ್ ಕೊಟ್ಟಿರ್ತೀವೋ ಅದೇ ನಂಬರ್ಗೆ OTP ಹೋಗುತ್ತೆ. ಅಲ್ಲಿ ಮೇಲೆ ಬಂತು ನೋಡಿ ಗ್ರೀನ್, ಈಗ OTP ಹೋಗಿದೆ ಆ ನಂಬರ್ಗೆ. ಬಂತು ನೋಡಿ OTP. ಅದನ್ನ ಇಲ್ಲಿ ಕೆಳಗೆ ಟೈಪ್ ಮಾಡಿಬಿಟ್ರೆ ಮುಗೀತು. OTP ಈ ಥರ OTP type ಮಾಡಬೇಕು. ಆಯಿತಾ? OTP ಪರಿಶೀಲಿಸಿ ಮತ್ತು ಡೌನ್ಲೋಡ್ ಮಾಡಿ ಅಂತ ಕ್ಲಿಕ್ ಮಾಡಿ. ಈ ಥರ ಡೌನ್ಲೋಡ್ ಆಗ್ತಾಯಿದೆ. ಮೇನ್ ಥಿಂಗ್ ಏನಪ್ಪ ಅಂದರೆ, ಆ PDF download ಆಗಿರುತ್ತಲ್ಲ, ಅದರಲ್ಲಿ ಪಾಸ್ವರ್ಡ್ ಹಾಕೋದೇ ಇಂಪಾರ್ಟೆಂಟ್. ಈಗ ಇದರಲ್ಲಿ ಉದಾಹರಣೆ ಕೊಟ್ಟಿದ್ದಾರೆ ನೋಡಿ. ನಿಮ್ಮ ಹೆಸರಿಂದ ಮೊದಲನೇ 4 ಅಕ್ಷರ ಯಾವುದಿರುತ್ತೋ ಅದನ್ನ ಕ್ಯಾಪಿಟಲಲ್ಲಿ ಹಾಕಬೇಕು.
ಸುರೇಶ್ ಅಂತ ಇದ್ದರೆ SURE capital ಹಾಕಿ ಅವ್ರ date of birth year ಹಾಕ್ಬಿಟ್ರೆ ಓಪನ್ ಆಗುತ್ತೆ. ಅಷ್ಟೇ ಫ್ರೆಂಡ್ಸ್, ಇನ್ನೇನಿಲ್ಲ, ಸಿಂಪಲ್ ಆಗಿದೆ. ಒಂದ್ಸರಿ ಟ್ರೈ ಮಾಡಿ ನೋಡಿ ನೀವೇ. ನೆಟ್ ಸೆಂಟ್ರಿಗೆ ಹೋಗಿ ಅಲ್ಲಿ ಇಲ್ಲಿ ವೆಯ್ಟ್ ಮಾಡೋ ಬದಲು ಈ ಥರ ಮೊಬೈಲಲ್ಲೇ 2 ನಿಮಿಷದಲ್ಲಿ ಡೌನ್ಲೋಡ್ ಮಾಡ್ಕೋಬೋದು. ಈಗ ನಾನು ಹಾಕಿದ್ದೀನಿ, ಬರುತ್ತೆ ನೋಡಿ. ಹಾಂ, ಈ ಥರ ಓಪನ್ ಆಗುತ್ತೆ. ನೀವು ಇದನ್ನು ಪ್ರಿಂಟ್ ಆದರೂ ತೆಗ್ಸ್ಬೋದು, ಕಾರ್ಡ್ ಆದರೂ ಮಾಡಿಸಿ ಇಟ್ಕೋಬೋದು. Thanks friends.